Friend, the Lord is going to satisfy you with the good things in your life. Psalm 103 and verse 5. This is God's promise for you. God wants to renew your life as the youth, as in the life of an eagle. ಹದ್ದಿನ ಜೀವಿತದಂತೆ ಮಾಡುತ್ತಾನೆ टुडे ಯು ಮೇ ಸೇ ಐ ಆಮ್ ಟೈರ್ ಇಂದು ನಾನು ಆಯಾಸಗೊಂಡಿದ್ದೇನೆ ಎಂದು ನೀವು ಹೇಳಬಹುದು ಲಾಸ್ಟ್ एवरीथिंग ಎಲ್ಲವೂ ಕಳೆದುಕೊಂಡಿದ್ದೇನೆ ಐ ಆಮ್ ಎ ಫೇಲ್ಯೂರ್ ಇನ್ एवरीथिंग ಎಲ್ಲಾದರಲ್ಲಿ ವಿಫಲನಾಗಿದ್ದೇನೆ ಐ ಹಾವ್ ನೋ ಸ್ಟ್ರೆಂತ್ ಟು ಗೋ ಆಟ್ ಹೋಗುವುದಕ್ಕೆ ಬಲವಿಲ್ಲ ಐ ಹಾವ್ ನೋ ರೆವಲ್ಯೂಷನ್ಸ್ अबाउट ದಿ ಫ್ಯೂಚರ್ ಭವಿಷ್ಯದ ಕುರಿತಾಗಿ ನನಗೆ ಯಾವ ಪ್ರಕಟಣೆಗಳಿಲ್ಲ ಗಾಡ್ ಇಸ್ ಗೋಯಿಂಗ್ ಟು ಸ್ಯಾಟಿಸ್ಫೈ ಯುವರ್ ڈیزಯರ್ಸ್ ವಿತ್ ಗುಡ್ ಥಿಂಗ್ಸ್ ಟು ಲಿಫ್ಟ್ ಯು ಅಪ್ ಆಸ್ એન ಈಗಲ್

ದೇವರು ಯಾವಾಗಲೂ ಒಳ್ಳೆಯದನ್ನೇ ಕೊಡುವುದಕ್ಕೆ ಬಯಸುತ್ತಾರೆ ನಡೆಯುವಾಗ ನೀವು ಲೋಕದ ವಿಷಯಗಳನ್ನು ಹೊಂದುವಿರಿ ಒಳ್ಳೆಯನ್ನು ಒದಗಿಸಿ ಕೊಡುವನು ಬಿಕಾಸ್ ಡೆಸ್ಟ್ರಾಯ್ಡ್ ದಿಂಗ್ಸ್ಕ್ರಿಫೈಸ್ ಕ್ರಾಸ್ ಸೈತಾನನು ತರುವ ಮತ್ತು ಲೋಕ ತರುವ ಎಲ್ಲಾ ಕಾರ್ಯಗಳನ್ನು ಶಿಲುಬೆಯ ಮೇಲೆ ಆತನು ಮಾಡಿದ ತ್ಯಾಗದ ಮೂಲಕವಾಗಿ ನಾಶ ಮಾಡುತ್ತಾನೆ ಸೊ ಆಫರ್ ಯೋರ್ ಮತ್ತು ನಿಮ್ಮ ಸಜೀವ ಯಜ್ಞಿಯಾಗಿ ದೇವರಿಗೆ ಪವಿತ್ರವಾಗಿಯೂ ಮೆಚ್ಚುಗೆಯಾದ ಯಜ್ಞವಾಗಿ ಸಮರ್ಪಿಸಿಕೊಳ್ಳಿರಿ ಟೆಲ್ ಹಿಮ್ ಐ ಟ್ರಸ್ಟ್ ಲಾಡ್ ಓನ್ಲಿ ಯು ಕ್ಯಾನ್ ಗಿವ್ ಇ ಗುಡ್ ದುರ್ತನೆ ನಾನು ನಿನ್ನನ್ನು ನಂಬುತ್ತೇನೆ ಎಂದು ಹೇಳಿರಿ ನೀನೇ ನನಗೆ ಒಳ್ಳೆಯದನ್ನು ಕೊಡುತ್ತೀ ಸೊ ಐ ಗಿವ್ ಮೈ ಲೈಫ್ ಟು ಯು ಅದಕ್ಕಾಗಿ ನನ್ನ ಜೀವಿತ ನಿನಗೆ ಕೊಡುತ್ತೇನೆ ಐ ವಿಲ್ ವಾಕ್ ಇನ್ ದ ಹೋಲಿ ಪಾತ್ ನಾನು ಪವಿತ್ರ ಮಾರ್ಗದಲ್ಲಿ ನಡೆಯುತ್ತೇನೆ ಐ ವಿಲ್ ವಾಕ್ ಅ ಲಿವಿಂಗ್ ಟ್ರಸ್ಟಿಂಗ್ ಓನ್ಲಿ ಇನ್ ಯು ಆಲ್ ಟೈಮ್ಸ್ ಯಾವಾಗಲೂ ನಿನ್ನಲ್ಲಿಯ ನಂಬಿಕೆ ಇಡುತ್ತಾ ಸಜೀವ ಯಜ್ಞವಾಗಿ ನಿನಗೆ ಅರ್ಪಿಸಿ ಕೊಡುತ್ತೇನೆ ಫ್ರಮ್ ದ ಲಾರ್ಡ್ ಜೀಸಸ್

ನಂಬಿಕೆ ಇಡುತ್ತಾ ಸಚಿವ ಯಜ್ಞವಾಗಿ ಅರ್ಪಿಸಿಕೊಡಿರಿತ್ತು ಅದರೊಂದಿಗೆ ಆದರೆ ದೇವರು ನನ್ನನ್ನು ನಡೆಸಿದನು ಐಶ್ವರ್ಯ ಮತ್ತು ಸನ್ಮಾನಿಂಗ್ ಟು ಮೀಸೋ ನನಗೂ ಕೂಡ ದೇವರು ಮಾತನಾಡುತ್ತಿದ್ದಾರೆ ದೇಶದ ಆತನ ಕುರಿತು ಐಸಾಕ್ ರಾಜ್ಯಕ್ಸಾಕ ವಿರುದ್ಧವಾಗಿ ಕೆಲಸ ಮಾಡಿದನು ಎವ್ರಿ ಟೈಮ್ ವೆಲ್ ಪ್ರತಿ ಸಾರಿ ದ ಇಸಾಕನು ತೂಡಿದಾಗ ವುಡ್ ಕಮ್ ಅಂಡ್ ಆ ರಾಜನ ಸೇವಕರು ಬಂದು ಅದನ್ನು ಮುಚ್ಚುತ್ತಿದ್ದರು ವುಡ್ ಗೋ ಓಪನ್ ವೆಲ್ ಹೋಗಿ ಮತ್ತೊಂದು ತೆರೆಯುತ್ತಿದ್ದನು ದೇವರು ಅವನನ್ನು ಆಶೀರ್ವದಿಸಿದರು ಅಂಡ್ ವಾಟರ್ ವುಡ್ ನೀರು ಬರುತ್ತಿತ್ತು ಬರುತ್ತಿತ್ತು ದೆನ್ ವುಡ್ ವುಡ್ ಬಿ ಬಿ ಮತ್ತು ಅಲ್ಲಿಂದ ಅವನನ್ನು ದಬ್ಬುತ್ತಿದ್ದರು ಗೋ ಡಿಗ್ ಮತ್ತೊಂದು ಬಾವಿಯನ್ನು ತೋಡುತ್ತಿದ್ದನು ನೀರು ನೀರು ಆಶೀರ್ವದಿಸುತ್ತಿದ್ದರು ಮತ್ತೆ ದೂಡಲ್ಪಡುತ್ತಿದ್ದನು ಕೊನೆಯದಾಗಿ ಬಂದನು ಬಾವಿ ತೋಡಿದನು ಬಂತು ಅಲ್ಲಿ ಶತ್ರುಗಳು ಬರಲಿಲ್ಲ ಟು ಟು ದೇವರು ತೆಗೆದುಕೊಂಡು ಹೋದರು ಆಶೀರ್ವದಿಸಿದರು ಮಲ್ಟಿಪ್ಲೈಡ್

ಒಳ್ಳೆದನ್ನು ಮಾಡುತ್ತಾ ಹೋದನು ಗಾಡ್ ಗೇವ್ ಹಿಮ್ ಹಂಡ್ರೆಡ್ ಟೈಮ್ ದೇವರು ನೂರರಷ್ಟು ಅವನಿಗೆ ಕೊಟ್ಟರು ನೂರರಷ್ಟು ನಿಮಗೆ ಅನುಗ್ರಹ ಮಾಡುವನು ಇನ್ ಯೋರ್ ನಿಮ್ಮ ಕುಟುಂಬದಲ್ಲಿ ಆರೋಗ್ಯದಲ್ಲಿ ಜ್ಞಾನದಲ್ಲಿ ಹೆಸರಿನಲ್ಲಿ ಫೈನಾನ್ಸ್ ಆರ್ಥಿಕತೆಯಲ್ಲಿ ಗ್ರೇಟೆಸ್ಟ್ ಇನ್ ವಾಕ್ ಎಲ್ಲಕ್ಕಿಂತ ದೊಡ್ಡದಾಗಿ ದೇವರೊಂದಿಗೆ ನಿಮ್ಮ ನಡವಳಿಕೆಯಲ್ಲಿ ಅದು ಯೇಸುವನ್ನು ಹಿಂಬಾಲಿಸುವುದಾಗಿದೆ ದಿ ಪ್ರೈಸ್ ಆನ್ ಫಾರ್ ನಿಮಗೋಸ್ಕರ ಆತನು ಬೆಲೆ ಕಟ್ಟಿದನು ಲುಕ್ ಅಪ್ ಹಿಮ್ ಅ ಆಶೀರ್ವಾದಕ್ಕಾಗಿ ಆತನನ್ನೇ ನೋಡೋಣ ಐ ಪ್ರೇ ದಿಸ್ ದೈ ದೈ ಸನ್ ಕರ್ತನೆ ಈ ಆಶೀರ್ವಾದ ನಿನ್ನ ಮಗನ ಮಗಳ ಮೇಲೆ ನಾನು ಪ್ರಾರ್ಥಿಸುತ್ತೇನೆ And let thy Holy Spirit come upon them. And give them the grace to follow you absolutely, Lord. Never to trust in the world. Never to trust in the human being. But to trust in you. Walk in your unique way, Lord. ನಿನ್ನ ವಿಶೇಷ ಮಾರ್ಗದಲ್ಲಿ ನಡೆಯುತ್ತ ಟ್ರಸ್ಟಿಂಗ್ ಇನ್ ದ ಕ್ರಾಸ್ ನಂಬಿಕೆ ಥಿಂಗ್ಸ್ ಒಳ್ಳೆಯವುಗಳನ್ನು ಅನುಗ್ರಹ ಮಾಡ್ ಟು ಡೇ ಲೆಟ್ ಸ್ಪಿರಿಟ್ ಇಂದಿನಿಂದ ಅವರ ಆತ್ಮದಲ್ಲಿ ಒಳ್ಳೆಯವುಗಳು ಹರಿದು ಬರಲಿ ಇನ್ ಟು ಅವರ ದೇಹದಲ್ಲಿ ಇನ್ ಟು ದಿ ಫೈನಾನ್ಸ್ ಅವರ ಆರ್ಥಿಕತೆಯಲ್ಲಿ ಟು ದಿ ಲೈಫ್ And ministry. Let all the goodness of God come into them. Through Jesus Christ. Thank you, Lord. We receive it. In Jesus' name. Amen. Amen. God bless you. Mm. Though I study, I can't understand any, anything. Even if I try to mock up, nothing sticks in my head. At the cramping time, the whole book seems to be new. Likewise, are you nervous about your exam, friends? My dear children, this is Uncle Paul Denekrin welcoming you to join us for a time of prayer before your examinations. We'll be praying that God will give you wisdom, God will give you great success, and a golden future. Yes, come with all your friends at 2 o'clock.